ಪ್ರತಿಯೊಬ್ಬರು ಕೂಡ ತಮ್ಮ ಮದುವೆ ವಿಶೇಷವಾಗಿರ್ಬೇಕು ಅಂತ ಅಂದುಕೊಳ್ತಾರೆ. ಹೀಗಾಗಿ ಮದುವೆ ಕಾರ್ಡಿಂದ ಹಿಡಿದು ಪ್ರತಿಯೊಂದು ವಿಷಯಕ್ಕೂ ಹೆಚ್ಚು ಗಮನ ಕೊಡ್ತಾರೆ. ನೀವು ಮದುವೆ ಆಮಂತ್ರಣ ಪತ್ರಿಕೆಯನ್ನ ವಿಭಿನ್ನ ಹಾಗೂ ಆಕರ್ಷಕವಾಗಿ ಮಾಡಿಸುವುದನ್ನ ನೋಡಿರ್ತೀರಿ. ಆದ್ರೆ ಇಲ್ಲಿ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ಉಲ್ಲೇಖಿಸಲಾಗಿರುವ ಕೆಲ ಸಾಲುಗಳು ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿದೆ. ಅದರಲ್ಲೂ ನಾನ್ ವೆಜ್ ಹಾಗೂ ಮದ್ಯ ಪ್ರಿಯರಿಗೆ ಬೇಸರ ತರಿಸಿದೆ. ಈ ಮಧ್ಯೆ ಆಮಂತ್ರಣ ಪತ್ರಿಕೆ ಕೈಗೆ ತಲುಪಿದ ವ್ಯಕ್ತಿಗಳು ಮದುವೆಗೆ ಹೋಗ್ಬೇಕಾ ಬೇಡ್ವಾ ಅಂತ ಹೇಳಿ ಯೋಚನೆ ಮಾಡಿದ್ರು ಕೂಡ ತಪ್ಪಿಲ್ಲ. ಅಂದ್ಹಾಗೆ ಈ ಮದ್ವೆ ಇನ್ವಿಟೇಷನ್ ಕಾರ್ಡ್ ನಲ್ಲಿ ಉಲ್ಲೇಖಿಸಲಾಗಿರೋದು ಏನ್ ಗೊತ್ತಾ? ಮಾಂಸ ಹಾಗೂ ಮದ್ಯ ಇಲ್ಲ ಅಂತ ಹೇಳಿ ಪ್ರಿಂಟ್ ಮಾಡಲಾಗಿದೆ. ಪತ್ರಿಕೆಯಲ್ಲಿ ಬರೆಯಲಾದ ಕೆಲ ಸಾಲುಗಳು ಮದ್ಯ ಹಾಗೂ ನಾನ್ ವೆಜ್ ಪ್ರಿಯರನ್ನ ನಿರಾಶೆಗೊಳಿಸಿದೆ. ರಾಜಸ್ಥಾನದ ಸಿಕಾರ್ನ ಅಜಿತ್ ಸಿಂಗ್ ಶೇಖಾವತ್ ಅವರ ಕುಟುಂಬಕ್ಕೆ ಸೇರಿದ ಈ ಮದುವೆಯ ಕಾರ್ಡ್ ಇದಾಗಿದೆ. ಸಂಗ್ರಾಮ್ ಸಿಂಗ್ ಪೂಜಾ ಜೋಡಿಯು ನವೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಮತ್ತೊಂದು ಜೋಡಿಯಾದಂತ ಯುವರಾಜ್ ಸಿಂಗ್ ಹರ್ಷಿತಾ ರಾಥೋಡ್ ಅವರು ನವೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ವಿವಾಹವಾಗ್ತಾ ಇದ್ದಾರೆ. ಈ ಜೋಡಿಯ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ವರದಕ್ಷಿಣೆ ರಹಿತ ವಿವಾಹದೊಂದಿಗೆ ಮಾಂಸ ಹಾಗೂ ಮದ್ಯ ನಿಷೇಧ ಅಂತ ಬರೆದಿರೋದನ್ನ ನೋಡಬಹುದಾಗಿದೆ.